Good morning Chamarajanagar. ನಾನಿವತ್ತು ನನ್ನ ವಿಡಿಯೋನ minivlog ಆಗಿ ಕನ್ವರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಹೋಗ್ತಾ ಇರೋದು ನಮ್ಮ ಚೆಲುವ ಚಾಮರಾಜನಗರಕ್ಕೆ. ಸಂತೆಮರಳಿಯಿಂದ ಚಾಮರಾಜನಗರಕ್ಕೆ ಹೋಗ್ತಿದ್ದಂಗೆ ಚಾಮರಾಜನಗರದಲ್ಲಿ ರೋಡು ಡಿವೈಡ್ ಆಗುತ್ತೆ. ಬಲಗಡೆ ಹೋದರೆ ಸತ್ತಿ ಮತ್ತು ಗುಂಡ್ಲುಪೇಟೆ ರೋಡ್ನ ಜಾಯ್ನ್ ಆಗುತ್ತೆ. ಎಡಗಡೆ ಹೋದರೆ ಸಿಟಿ ಒಳಗಡೆ ಹೋಗ್ಬೋದು. ನಾನಿವಾಗ ನಿಂತಿರೋವಂಥದ್ದು ಒಂದು ಮುಖ್ಯವಾದಂತಹ ಸರ್ಕಲ್ ಅಂತಲೇ ಹೇಳ್ಬೋದು. ಚಾಮರಾಜನಗರಕ್ಕೆ ಬರುವಂಥ ಪ್ರತಿಯೊಬ್ಬರಿಗೂ ಕೂಡ ಈ ಸರ್ಕಲ್ ಯಾವುದು ಅಂತ ಗೊತ್ತಿರುತ್ತೆ. ಗೊತ್ತಿರೋರು ಕೆಳಗಡೆ ಕಮೆಂಟ್ ಮಾಡಿ. ಸಿಟಿ ಎಂಟ್ರಿ ಆಗಿದ ತಕ್ಷಣ ನನ್ನ ಕಣ್ಣಿಗೆ ಬಿದ್ದಿದ್ದು ನಮ್ಮ Appu ಸರ್ ಅವರು. ನಾನಿವಾಗ ಬಂದಿರೋದು ಚಾಮರಾಜನಗರದ ಹೃದಯ ಭಾಗ ಅಂತ ಹೇಳ್ಬೋದಾದ ಪಚ್ಚಪ್ಪ ಸರ್ಕಲ್ಗೆ. ಇಲ್ಲಿಂದ ಸ್ಟ್ರೈಟ್ ಹೋದರೆ ಸತ್ತಿ ರೋಡ್ ಕನೆಕ್ಟ್ ಆಗುತ್ತೆ. ಹಾಗೆ ಇಲ್ಲೇ ಬಲಗಡೆ ತಗೊಂಡ್ರೆ ನಮ್ಮ ಚಾಮರಾಜೇಶ್ವರ ದೇವಸ್ಥಾನ ಸಿಗುತ್ತೆ. ಹಾಗೆ ಇಲ್ಲಿಂದ ಎಡಗಡೆ ತಗೊಂಡ್ರೆ BR ಹಿಲ್ಸ್ಗೆ ಹೋಗೋ ರೋಡು ಕನೆಕ್ಟ್ ಆಗುತ್ತೆ ಗುರು. ನಂದು ಸ್ವಲ್ಪ ಪರ್ಸ್ನಲ್ ವರ್ಕ್ ಇದ್ದಿದ್ದರಿಂದ ಒಂದೆರಡು ಡಾಕ್ಯುಮೆಂಟ್ಸು ಜೆರಾಕ್ಸ್ ಮಾಡಿಸ್ಬೇಕಿತ್ತು. ಜೆರಾಕ್ಸ್ ಮಾಡಿಸ್ಕೊಂಡು ನಾನು ಅಲ್ಲಿಂದ ಹೊರಟೆ. ಅಲ್ಲಿಂದ ಹೊರಟಿದ್ದು ನಾನು ಅನ್ನ ಮೂವಿ ನೋಡೋಣ ಅಂತ. ಟೈಮ್ 11 ಆಗಿದ್ದರಿಂದ ಫಿಲಮ್ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಹೋಗಲಿ ಇನ್ನೊಂದು ದಿನ ಬಂದು ನೋಡೋಣ ಅಂದ್ಬಿಟ್ಟು ನನ್ನ ಬೈಕ್ಗೆ ಆಯಿಲ್ ಹಾಕಿಸ್ಬೇಕಿತ್ತು. ಅದಕ್ಕೋಸ್ಕರ ವಾಲ್ವೋವಿನ ಆಯಿಲ್ ತಗೊಂಡು ನನ್ನ ಬೈಕ್ನ ಗ್ಯಾರೇಜ್ ಹತ್ರ ಬಿಟ್ಟೆ. ಬೈಕ್ಗೆ ಆಯಿಲ್ ಚೇಂಜ್ ಮಾಡಿಸ್ಕೊಂಡು ನಾನು ಹೊರಟಿದ್ದು. ನಮ್ಮ ಹುಡುಗರೆಲ್ಲ ಗಣಪತಿ ಬಿಡೋಕ್ಕೆ ಕೆರೆಗೆ ನೀರು ತುಂಬಿಸ್ತಾಯಿದ್ರು. ಅಲ್ಲಿ ನಮ್ಮ ಮಾಧುಸ್ವಾಮಿ ಸ್ವಲ್ಪ ಪೈಪೆಲ್ಲ ಡ್ಯಾಮೇಜ್ ಮಾಡಿದ್ದ. ಅದನ್ನು ನೋಡೋಕ್ಕೆ ಮತ್ತು ಸರಿ ಮಾಡೋಕ್ಕೆ ಇಷ್ಟೊಂದೆಲ್ಲ ಹುಡುಗರು ನಿಂತಿದ್ರು ಗುರು. ಅವ್ರ ಜೊತೆ ನಾನು ನಿಂತಿದ್ದೆ. ಅಲ್ಲಿಂದ ಕಾಲ್ ಬಂತು ಮನೆ ಕಡೆ, ನಾನು ದಾರಿ ಹಿಡ್ಕೊಂಡು ಹೊರಟೆ ಗುರು. ಮನೆಗೆ ಬಂದಿದ್ದು ನಾನು ಚಾಮರಾಜನಗರದ ರಚನಾ ಮತ್ತು ಲೋಕೇಶ್ ಅವರಿಬ್ಬರು ರಾಜಾರಾಣಿ ಕಂಟೆಸ್ಟಲ್ಲಿ ಫೈನಲಿಸ್ಟ್ ಆಗಿದ್ದಾರೆ. ಅವರಿಗೆ ವೋಟ್ ಮಾಡಬೇಕು ಅಂತ ಜಿಯೋ ಸಿನಿಮಾ ಆ್ಯಪ್ನ ಓಪನ್ ಮಾಡಿಬಿಟ್ಟು ನಮ್ಮ ರಚನಾ ಮತ್ತು ಲೋಕೇಶ್ ಅವರಿಬ್ಬರಿಗೂ ಕೂಡ ವೋಟ್ ಮಾಡಿ ನನ್ನ ಸಪೋರ್ಟ್ನ ಇಬ್ಬರಿಗೂ ತಿಳಿಸ್ದೆ. ಮನೇಲಿ ಸ್ವಲ್ಪ ಕೆಲಸ ನಡೀತಿದ್ರಿಂದ 1/4 kg ಮೊಳ ಬೇಕು ಅಂತ ನಮ್ಮ ಲೇಬರ್ ಹೇಳಿದ್ರು. ಅವ್ರಿಗೆ ಮೊಳೆಗಳು ತಗೊಂಬಂದು ಕೊಟ್ಟೆ ಗುರು. ಏನಕ್ಕೆ ಅಂತೀರಾ, ಇಲ್ಲಿ ಗೋಡೆ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಮೆಸ್ ಹೊಡಿಬೇಕಿತ್ತು. ಅಲ್ಲಿಂದ ಹೊರಗಡೆ ಬಂದಿದ್ದ ತಕ್ಷಣ ನಮ್ಮ ಮೋಕ್ಷಿ ನನ್ನ ನೋಡ್ಬಿಟ್ಟು ನಾನು ಬರ್ತೀನಿ ಕರ್ಕೊಂಡು ಹೋಗು ಅಂತ ಹಠ ಮಾಡ್ತಾ ನಿಂತಿದ್ದ. ಸರಿ ಆಯ್ತು ಅಂದ್ಬಿಟ್ಟು ನಾನು ಕರ್ಕೊಂಡಿದ್ದ ತಕ್ಷಣ ಮನೆ ಒಳಗಡೆ ನಿಂತಿದ್ದವ್ರಿಗೆಲ್ಲ ಈ ಥರ ಟಾಟಾ ಮಾಡ್ಬಿಟ್ಟ.
ಎಲ್ಲರಿಗೂ ಹಾಯ್.
ಕೆಲವೊಂದು ಸರಿ ನಮ್ಮ ಟೈಮ್ ಕೂಡ ನಮಗೆ ಕೈ ಕೊಟ್ಬಿಡುತ್ತೆ. ಇಷ್ಟು ದಿನ ನನ್ನ ಕೈಯಲ್ಲಿ ನನಗೆ ಟೈಮ್ ತೋರಿಸ್ತಿದ್ದು ವಾಚು ಬ್ಯಾಟ್ರಿ ಡೌನ್ ಆಗಿ ನನ್ನ ಜೇಬ್ ಒಳಗಡೆ ಬಂದು ಕೂದು ಬಿಡ್ತು ಗುರು. ವಿಡಿಯೋ ನೋಡ್ತಿದ್ದ ತಕ್ಷಣ ನಮ್ಮ ವಿನೋ ನನಗೊಂದು ಹಾಯ್ ಹೇಳಿ, ವಿಡಿಯೋಗೊಂದು ಬಾಯ್ ಹೇಳಿ ಅವ್ರ ಊರ ಕಡೆ ಅವ್ರ ಅಪ್ಪನ ಕರ್ಕೊಂಡು ಹೊರಟ. ನಮ್ಮ ಅಮ್ಮಂಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ ಮೆಡಿಕಲ್ಗೆ ಬಂದು ಎರಡು ಮಾತ್ರೆ ತಗೊಂಡು ನನ್ನ ಎರಡು ಮಾತನ್ನ ಇಲ್ಲಿ ಮುಗಿಸ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.